Rayabag ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ ತಾಲೂಕಾ ಸರ್ಕಾರಿ ನೌಕರ ಸಂಘದ ಸದಸ್ಯರುಗಳು. ಹಿಡ್ಕಲ್ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಿನ್ನೆಯ ದಿನ ಆಸ್ಪತ್ರೆಯ ಸಿಬ್ಬಂದಿ ಮೇಲೆ ಹಲ್ಲೆ ನಡೆದಿತ್ತು. ಹಲ್ಲೆಗೆ ಒಳಗಾದ ಸಿಬ್ಬಂದಿ ರಕ್ತ ತಪಾಸಣಾ ಸಿಬ್ಬಂದಿ ಮಹೇಶ್ ಗುಡೋಡ್ಗಿ ಆತನಿಗೆ ಹಾಗೆಲ್ಲ ಬೈಯಬಾರದು ಎಂದು ಹೇಳಲು ಹೊರಟಾಗ ಮಹೇಶ್ ಗುಡೋಡ್ಗಿ ಮೇಲೆ ಹಲ್ಲೆ, ಕುಡಿದ ನಿಶೆಯಲ್ಲಿ ಹಲ್ಲೆ ಮಾಡಿದ್ದಾನೆ. ಸುಮಾರು ಅರ್ಧ ಗಂಟೆ ರೂಮ್ ಲಾಕ್ ಮಾಡಿ ಆಸ್ಪತ್ರೆ ಸಿಬ್ಬಂದಿ ಮೇಲೆ ಮನಬಂದಂತೆ ಹಲ್ಲೆ ಮಾಡಿ ಆಸ್ಪತ್ರೆಯ ಲೈಬ್ರರಿ ವಸ್ತುಗಳನ್ನು ಹಾಳು ಮಾಡಿದ್ದಾನೆ. ಹಿಡ್ಕಲ್ ಗ್ರಾಮದ ಪ್ರಕಾಶ್ ಭೀಮಗೌಡ್ ಪಾಟೀಲ್ ಈತನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಇವತ್ತು Rayabag ತಾಲೂಕಾ ತಹಸೀಲ್ದಾರರಿಗೆ ತಾಲೂಕಿನ ಎಲ್ಲ ವೈದ್ಯರು ಹಾಗೂ ಸರ್ಕಾರಿ ನೌಕರರು ಸೇರಿ ಹಲ್ಲೆ ನಡೆಸಿದ ಪ್ರಕಾಶ್ ಭೀಮಗೌಡ ಪಾಟೀಲ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿದರು.
ರೊಂದಿಗೆ ಸೌಜನ್ಯಯುತವಾಗಿ ವರ್ತನೆ ಮಾಡುವುದಲ್ಲದೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಕೂಡ ಸೇವೆ ಸಲ್ಲಿಸಬೇಕು. ಅಂಥ ಯಾವುದೇ ಒಂದು ಘಟನೆ ನಡೆದಲ್ಲಿ ನಮಗೆ ತಕ್ಷಣ ವರದಿ ಮಾಡಬೇಕು. ಆ ಕುರಿತಂತೆ ನಾವೆಲ್ಲರೂ ಈ ಕುರಿತಂತೆ ಶಿಸ್ತಿನ ಕ್ರಮ ಜರುಗಿಸಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ವರದಿ ಮಾಡ್ತೇವೆ.
ಈಗ ಏನು ಹಲ್ಲೆ ಮಾಡಿದಲ್ಲ ಇವನು ಮಾಡಿರೋನು ಪ್ರಕಾಶ್ ಪಾಟೀಲ್ ಅಂತೇಳಿ. ಇವನು ನಾನು ಮೀಟಿಂಗ್ ಹೋಗಿದ್ದೆ Rayabagದಾಗ. ಅವಾಗ ಮಧ್ಯಾಹ್ನ ಒಂದು ನಿನ್ನೆ 11:30 ಸುಮಾರಿಗೆ ಹಾಸ್ಪಿಟ್ಲಿಗೆ ಬಂದಿದ್ದಾನೆ. ಫುಲ್ಲು ಕುಡ್ದು ಬಂದಿದ್ದಾನೆ. ಅವ್ನು ಕುಡ್ದು ಕೊಟ್ಟು ನಡೆಯೋಕ್ಕಾಗ್ತಾ ಇಲ್ಲ ಸರಿಯಾಗಿ. ಅವ್ನು CCTV check ಮಾಡಿದಾಗ ಅದೆಲ್ಲ ಗೊತ್ತಾಗಿದೆ. ಅವನು ಏನು ಮಾಡಿದಾನೆ, ಇವ್ರ ಹತ್ರ ಲ್ಯಾಬ್ ಟೆಕ್ನಿಷಿಯನ್ ಆಫೀಸ್ ಹತ್ರ ಹೋಗಿದ್ದಾನೆ. ಅಲ್ಲಿ ಆಶಾ ಕಾರ್ಯಕರ್ತರು ಇದ್ದರು, ಪೇಷಂಟ್ ತೊಗೊಂಡು ಬ್ಲಡ್ ಟೆಸ್ಟ್ ಮಾಡಿಸ್ತಾ ಇದ್ರು. ಅವ್ರಿಗೆ ಅವಾಚ್ಯವಾಗಿ ತಪ್ಪಾಗಿ ಮಾತಾಡಿದಾನೆ ಇವ್ರ ಮುಂದೆ. ಮತ್ತು ಒಂದೇ ಶುಗರ್ ಟೆಸ್ಟ್ ಮಾಡಬೇಕು ಅಂತ ಇವ್ರ ಹತ್ರ ಹೋಗಿ ಹೇಳಿದಾನೆ. ಆವಾಗ ಇವರು ಆ ರೀತಿ ಮಾತಾಡಬೇಡಿ, ತಪ್ಪ ಆತ ಹಾಗೆಲ್ಲ ಮಾತಾಡಬಾರ್ದು, ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದರೂ ಇವನು ಕೇಳದೆ ಏನು ಮಾಡಿದಾನೆ, ಇವ್ರನ್ನ ಒಳಗೆ ಕುಂದಿಸ್ತಾರೆ, ಇನ್ನೊಬ್ಬ ಸ್ಟಾಫ್ ಅವ್ರನ್ನ ಒಳಗೆ ಕರ್ಕೊಂಡು ಆ ರೂಮ್ನ ಲಾಕ್ ಮಾಡಿಬಿಟ್ಟು ಇವ್ರಿಗೆ ಎದೆ ಮೇಲೆ ಒದ್ಬಿಟ್ಟು ಇವ್ರನ್ನ ಕಪಾಳಕ್ಕೆ ಒಂದು 2-3 ಸತಿ ಹೊಡೆದಿದ್ದಾನೆ. ಇದೊಂದು ಸುಮಾರು ಅರ್ಧ ಗಂಟೆವರೆಗೂ ಈ ಥರ ಒಳಗಡೆ ಮಾಡಿದ್ದಾನೆ. ಅದು ಫುಲ್ಲು CCTV ರೆಕಾರ್ಡಲ್ಲೆಲ್ಲ ಇದೆ. ಹೀಗಾಗಿ ಈ ಥರ ಎಲ್ಲ ವರ್ತನೆ ಮಾಡಿ ಬಡ್ದಿದ್ದಾನೆ ಅವನು. ಇದಕ್ಕಿಂತ ಮುಂಚೆನೇ 3-4 ಸತಿ ಬಂದಿದ್ದ ಹಾಸ್ಪಿಟಲ್ಗೆ. ಹೀಗೆ ಕುಡ್ದ ರೀತಿ ಇದು ಬರ್ತಿದ್ದ, ಒಂದೇನೋ ದಬಾಣಿಕೆ ಆಗ್ತಿದೆ ಎಲ್ಲ ಸ್ಟಾಫ್ಗೆ ಈ ಥರ. ಅಂದರೆ ಏನೋ ತಂದೆ ಸ್ವಂತ ಆಸ್ತಿ ಇರೋರ್ ಥರ ಹಿಂಗೆ ಡ್ರೆಸ್ಸಿಂಗ್ ಬೇರೆಯವ್ರು ಬಿಟ್ಟು ನಮಗೆ ಮಾಡಿ ಈ ಥರ ಎಲ್ಲ ಮಾಡ್ತಿದ್ದ. ಇವತ್ತು ಬಂದಾಗ ಏನು ಮಾಡಿದಾರೆ, ಬರೀ ಈ ಥರ ಅವಾಚ್ಯ ಬೇಯೋದಲ್ಲದೆ ರೂಮು ಲಾಕ್ ಮಾಡಿ ಒಳಗಡೆ ಸ್ಟಾಫ್ನ ಹೊಡೆದಿದ್ದಾರೆ. ಇತ್ತು ತುಂಬ ಇನ್ನೇನು ಹೇಳಕ್ಕೆ ಹಂಗೆ ಹೇಳೋದು ಪಾಪ. ಮತ್ತು ಅವರು ಆಮೇಲೆ ನೊಂದ್ಕೊಂಡ್ಬಿಟ್ಟು ಆಮೇಲೆ ನಂಗೆ ಕಾಲ್ ಮಾಡಿದರು. ನಾನು ಕಾಲ್ ಮಾಡಿ ಸರಿ ಬನ್ನಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಂತ ಹೇಳಿ ಸ್ಟೇಷನ್ ಹಾರೂಗೇರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಇದು ಸರ್ಕಾರಿ ನೌಕರರ ಹಲ್ಲೆ ನಡೆದಿದೆ, ಅದೇನು ಇವನು ಹಾಸ್ಪಿಟ್ಲಲ್ಲಿ ಮತ್ತು ಅಲ್ಲಿ ಮೈಕ್ರೋಸ್ಕೋಪ್ ಹಾಳು ಮಾಡಿದ್ದಾನೆ. ಒಳಗಡೆ ಹಿಮೋಗ್ಲೋಬಿನ್ ಮೀಟರ್ ಅಂತ ಇರುತ್ತೆ, ಗ್ಲೂಕೋಮೀಟರ್ ಅಂತ ಇರುತ್ತೆ, ಗ್ಲೂಕೋಸ್ ಚೆಕ್ ಮಾಡೋದು, ಮತ್ತು ಗ್ಲಾಸ್ ಸ್ಲೈಡ್ಗಳು ಇರ್ತವೆ, ಮತ್ತು ಇದು ಬ್ಲಡ್ ಚೆಕ್ ಮಾಡೋದು ಸೆಂಟ್ರಿಫ್ಯೂಜು, ಕೆಮಿಕಲ್ಸು ಎಲ್ಲನ ಚಲಪಿಲಿ ಮಾಡಿದ್ದಾನೆ. ಇದೆಲ್ಲ ಸುಮಾರು 1 ಲಕ್ಷದವರೆಗೂ ಮೇಲೆ ಆಗುತ್ತದು. ಇದೆಲ್ಲ ಇಷ್ಟೊಂದೆಲ್ಲ ಹಾನಿ ಎಲ್ಲ ಮಾಡಿದ್ದಾನೆ. ಸೊ ಹೀಗಾಗಿ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನಿನ್ನೆ FIR ಮಾಡಿಸಿದ್ದೀವಿ.
ಸೊ ಇದ್ರ ಬಗ್ಗೆ ಇದು ಈ ಥರ ತುಂಬ ಹಲ್ಲೆ ಆಗ್ತಿದಾವೆ ಎಲ್ಲ ಕಡೆ. ಅಂದ್ರೆ ಏನಂದ್ರೆ ಜಾಸ್ತಿ ಬೆಳಕಿಗೆ ಬರಲ್ಲ ಇವೆಲ್ಲ. ಈ ಆರೋಗ್ಯ ಇಲಾಖೆ ಮೇಲೆ ಅಂದ್ರೆ ಏನು ಡಾಕ್ಟರ್ಸ್ ಅಂದ್ರೆ ಏನು ಬೇಕಾದ್ರೆ ಯಾವ ಥರ ಮಾತಾಡ್ತಾರೆ, ಒಂದು ಮರ್ಯಾದೆ ಇರಲ್ಲ, ಏನಿರಲ್ಲ. ಇದನ್ನ ಒಂದು ಅಟ್ಲೀಸ್ಟ್ ಜನರಿಗೆ ಒಂದು ಮಾಹಿತಿ ಹೋಗ್ಬೇಕಿದು ಇದ್ರ ಮೂಲಕ ಆದರೂ. ಅಂದರೆ ಈ ಥರ ಇನ್ನು ವರ್ತನೆಗಳ ಹಲ್ಲೆಗಳು ನಡಿಬಾರ್ದಂತ. ಸೊ ಇಷ್ಟು ಹೇಳಿ ಅದೇ.
ಈಗ ನೀವು ಏನಂತ ಮನವಿ ಸಲ್ಲಿಸಿದ್ರಿ?
ಇವಾಗ ಮನವಿ ಏನಂದರೆ ಇದೇ ಈ ಸರ್ಕಾರಿ ನೌಕರರು ಮತ್ತು ವೈದ್ಯಕೀಯ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಮೇಲಿದೆ ಪದೇ ಪದೇ ಈ ಥರ ಆಗ್ತಾ ಇದ್ದಾವೆ, ಹಲ್ಲೆಗಳು ನಡೀತಾ ಇದ್ದಾವೆ.
ಹಲ್ಲೆಗಳು ನಡೀತಾ ಇದೆ.
ಏನಂದರೆ ಬೆಳಕಿಗೆ ಬರಲ್ಲ. ಈಗ ಬಂದ್ಬಿಟ್ಟು ಅವಾಜ್ ಹಾಕಿ ಬೈದು ಹೋಗಿರ್ತಾರೆ. ಅವಾಗ ಏನಂತಾರೆ ಸ್ಟಾಫ್ನವರು, ಇರ್ಲಿ ಬಿಡ.
ಅಲ್ಲ, ನಿಮ್ಮ ಬೇಡಿಕೆ ಏನಂತ?
ನಮ್ಮ ಬೇಡಿಕೆ ಏನಂದರೆ ಇವಾಗ ಇದನ್ನ ಸ್ವಲ್ಪ ಅವನ ಬಗ್ಗೆ ಅವನ ಮೇಲೆ ಕರೆಕ್ಟಾಗಿ ಕಠಿಣ ಕ್ರಮ ತಗೋಬೇಕು. ಮತ್ತು ಮುಂದೆ ಈ ಥರ ಹೆಲ್ತ್ ಡಿಪಾರ್ಟ್ಮೆಂಟ್ ಈ ಥರ ಆಗಬಾರ್ದಂಗೆ ಏನಾದರೂ ಹೆಚ್ಚಿಂದ ಕಾನೂನಾತ್ಮಕ ಏನಾದರೂ ಶಕ್ತಿ ಕೊಡಬೇಕು, ಈ ಥರ ಕ್ರಮ ತಗೋಬೇಕು.
ಕ್ರಮ ತಗೋಬೇಕು. ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸುರೇಶ್ ಒಡೆಯರ್ ಅಂತ. ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಿಡ್ಕಲ್ದ ವೈದ್ಯಾಧಿಕಾರಿ.